ಎಸ್ ಗಾಂಧಿ ಅಂತಕ್ಕಂಥದ್ದು. ಇದರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪಾಠವನ್ನು ಶುರು ಮಾಡ್ತೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನಾವು ಕನ್ನಡ ಆಗಿರ್ಬೋದು, history, English, Hindi, economics, sociology, political science ಇವೆಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳು ಬರ್ತಾ ಇದ್ದಾವೆ. ಅವುಗಳನ್ನು ನೋಡಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಗಾಂಧಿ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡುವ. ಮುಖ್ಯ ಪ್ರಶ್ನೆ ಒಂದು, ಸಂದರ್ಭ ಸೂಚಿಸಿ ವಿವರಿಸಿರಿ ಅಂತ ಇತ್ತು. ಫಸ್ಟ್ ಕ್ವಶನ್, ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು ಅಂತ ಇದೆ. ಉತ್ತರ ಫಸ್ಟ್ ಆಯ್ಕೆ ಬರೀಬೇಕು. ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನು ನಿಂಗಮ್ಮ ಗಾಂಧಿಗೆ ಹೇಳ್ತಾಳೆ. ವಿವರಣೆ, ಊರಿನಿಂದ ಹೊತ್ತು ಮೂಡೋದಕ್ಕೆ ಮೊದಲೇ ಬಂದು ಆಸ್ಪತ್ರೆಯಲ್ಲಿ ಗಾಂಧಿ ಮತ್ತು ಅವನ ತಾಯಿ ನಿಂಗಮ್ಮ ಕಾಯುತ್ತಿದ್ದರು. ಇವರ ಕಡೆ ಯಾರೂ ಗಮನಿಸುತ್ತಿರಲಿಲ್ಲ. ಗಾಂಧಿ ಕಂಬಕ್ಕೊರಗಿ ಆಸ್ಪತ್ರೆಯಲ್ಲಿ ಹೋಗಿ ಬರುವವರನ್ನು ನೋಡುತ್ತಿದ್ದ. ಕುಳಿತು ಕುಳಿತು ಸಾಕಾಗಿ ತನ್ನ ಅವ್ವನಿಗೆ ಊರಿಗೆ ಹೋಗೋಣ ನಡಿ ಎನ್ನುತ್ತಾನೆ. ತಾಯಿ ವೈದ್ಯರಿಗೆ ತೋರಿಸಿಕೊಂಡು ಹೋಗೋಣ ಎನ್ನುತ್ತಾಳೆ. ಗಾಂಧಿ ಹೊತ್ತು ಹುಟ್ಟುವ ಮೊದಲೇ ಬಂದರೂ ಕೇಳುವವರಿಲ್ಲ ಎಂದಾಗ ನಿಂಗಮ್ಮ ಮೇಲಿನ ಮಾತುಗಳನ್ನು ಗಾಂಧಿಗೆ ಹೇಳ್ತಾಳೆ. ನಿಂಗಮ್ಮನ ಅಸಹಾಯಕತೆಯ ಚಿತ್ರಣ ಇಲ್ಲಿ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಇದ್ದು ನಾನು ಯಾವ ರಾಜ್ಯ ಆಳಬೇಕು ಅಂತ ಇದೆ. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನ ಗಾಂಧಿಯು ತನ್ನ ತಾಯಿ ನಿಂಗಮ್ಮನಿಗೆ ಹೇಳ್ತಾನೆ. ವಿವರಣೆ, ಸ ಆಸ್ಪತ್ರೆಯಲ್ಲಿ ಕಾದು ಕಾದು ಸುಸ್ತಾದ ಗಾಂಧಿ ತಾಯಿಗೆ ಊರಿಗೆ ಹೋಗೋಣ ನಡಿ ಎನ್ನುತ್ತಾನೆ. ಅದಕ್ಕೆ ನಿಂಗಮ್ಮನು ಹೇಗಿದ್ದರೂ ಬಂದಿದ್ದೇವೆ, ಡಾಕ್ಟರಿಗೆ ತೋರಿಸಿಕೊಂಡೇ ಹೋಗೋಣ ಎನ್ನುತ್ತಾಳೆ. ತಾಯಿಯು ಮೌನವಾಗಿ ನೋವನ್ನ ಅವಮಾನವನ್ನ ಸಹಿಸಿಕೊಂಡು ನಿಂತಿರುವುದನ್ನು ಕಂಡು ನಾನು ಇದ್ದರೆಷ್ಟು ಸತ್ತರೆಷ್ಟು, ನಡಿಯವ್ವ ಹೋಗೋಣ ಎನ್ನುತ್ತಾನೆ. ಮಗನ ಈ ಮಾತಿಗೆ ಸಿಟ್ಟಾದ ತಾಯಿ ಮೂರೊತ್ತು ಸಾಯ್ ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ನ ನಾಲಿಗೆ ಮೇಲೆ ಎಂದಾಗ ಗಾಂಧಿಯು ಇದ್ದು ನಾನು ಯಾವ ರಾಜ್ಯ ಆಳಬೇಕು ಎನ್ನುತ್ತಾನೆ. ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳಿವು ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಮೊದಲೇ ತೂರಾಡ್ತಿ ಬಿದ್ದುಗಿದ್ದು ಬುಟ್ಟಿ ಕನಪ್ಪ ಅಂತ ಇದೆ. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನ ತಾಯಿ ನಿಂಗಮ್ಮ ಗಾಂಧಿಗೆ ಹೇಳ್ತಾಳೆ. ವಿವರಣೆ, ಆಸ್ಪತ್ರೆಯಲ್ಲಿ ತುಂಬ ಸಮಯ ಕಾದರೂ ಯಾರೂ ಗಮನಿಸದಿದ್ದಾಗ ಗಾಂಧಿ ಧಡಕ್ಕನೆ ಮೇಲೆದ್ದು ಮುಂದೆ ನಡೆಯುತ್ತಾನೆ. ತಾಯಿಯ ಅಸಹಾಯಕತೆ, ಅವಮಾನವನ್ನು ಇನ್ನು ಸಹಿಸಲಾಗದು ಎಂಬ ಧೋರಣೆ ಅವನ ನಡೆಯಲಿತ್ತು. ಆಗ ನಿಂಗಮ್ಮನು ಮಗನು ಕಾಯಿಲೆಯ ನೋವನ್ನು ಲೆಕ್ಕಿಸದೆ ಹೊರಟದ್ದನ್ನು ಕಂಡು ಎಲ್ಲಿಗೆಂದು ಕೇಳುತ್ತಾಳೆ. ಅದಕ್ಕೆ ಗಾಂಧಿಯು ಡಾಕ್ಟರ್ ನೋಡೋಕೆ ಎಂದು ಹೊರಟಾಗ ನಿಂಗಮ್ಮನು ಮೊದಲೇ ತೂರಾಡ್ತಿ ಬಿದ್ದು ಗಿದ್ದು ಬುಟ್ಟಿಕನಪ್ಪ ಎಂದು ಹಿಡಿದುಕೊಳ್ಳಲು ಹೋಗುವ ಸಂದರ್ಭದ ಮಾತುಗಳಿವು ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಇವನ್ ಸಾಕ್ಷಾತ್ ಗಾಂಧಿ ಅಂತೆ ತಿಳ್ಕೊಂಡು ಬಿಟ್ರು ಅಂತ ಇದೆ. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಈ ಮಾತನ್ನ ವೈದ್ಯಾಧಿಕಾರಿ ನಿಂಗಮ್ಮನಿಗೆ ಹೇಳಿದ್ರು. ವಿವರಣೆ: ವೈದ್ಯಾಧಿಕಾರಿಯು ತನ್ನ ಮುಂದೆ ನಿಂತ ಗಾಂಧಿಯನ್ನ ನೋಡಿ ಕುಚೇಷ್ಟೆ ಮಾಡುತ್ತಾನೆ. ಕಿವಿಗಳನ್ನು ನೋಡಿ ಗಾಂಧಿ ಕಿವಿ ಇದ್ದಾಗೆ ಇವೆ ಎಂದು ನಗುತ್ತಾನೆ. ನಂತರ ನಿಂಗಮ್ಮನಿಗೆ ಇವನ ಹೆಸರೇನಮ್ಮ ಎಂದು ಕೇಳುತ್ತಾರೆ. ಅದಕ್ಕೆ ನಿಂಗಮ್ಮನು ಗಾಂಧಿ ಸ್ವಾಮಿ ಎನ್ನುತ್ತಾಳೆ. ಅದಕ್ಕೆ ವೈದ್ಯಾಧಿಕಾರಿಯು ಆಶ್ಚರ್ಯದಿಂದ ನಾನು ಇವನ ಕಾಯಿಗಳು ಇವನ ಕಿವಿಗಳು ಗಾಂಧಿ ಕಿವಿ ಇದ್ದಂತಿವೆ ಅಂದರೆ ಇವನ್ ಸಾಕ್ಷಾತ್ ಗಾಂಧಿ ಅಂತೆ ತಿಳ್ಕೊಂಡ್ಬಿಟ್ಟ ಎಂದು ಕೇಳಿದ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ವಾಕ್ಯ, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನ ಕುಟುಂಬ ಯೋಜನಾ ವಿಸ್ತೀರ್ಣಾಧಿಕಾರಿ ನರಸಿಂಹಮೂರ್ತಿ ಗಾಂಧಿಗೆ ಕೇಳ್ತಾನೆ. ವಿವರಣೆ: ವೈದ್ಯಾಧಿಕಾರಿಯು ಗಾಂಧಿ ಎಂಬ ಹೆಸರು ಹುಡುಗನದು ಎಂದಾಗ ಆಶ್ಚರ್ಯವಾಯಿತು. ಈ ಸಂಗತಿಯನ್ನು ಸಹೋದ್ಯೋಗಿಗಳೊಂದಿಗೆ ಹಂಚಿಕೊಳ್ಳಲು ಬಯಸ್ತಾನೆ. ನರಸಿಂಹಮೂರ್ತಿ, ನರಸಮ್ಮ ವೈದ್ಯಾಧಿಕಾರಿಗಳ ಮಾತು ಕೇಳಿ ಕಿಸಕ್ಕನೆ ನಕ್ಕರು. ಕುಟುಂಬ ಯೋಜನಾ ವಿಸ್ತೀರ್ಣಾಧಿಕಾರಿಯಾಗಿ ಬಂದಿದ್ದ ನರಸಿಂಹಮೂರ್ತಿಗೆ ವೈದ್ಯಾಧಿಕಾರಿಗಳ ಮಾತಿನಲ್ಲಿ ನಂಬಿಕೆ ಬರದಿದ್ದಾಗ ಗೋಡೆಗೆ ತೂಗು ಹಾಕಿರುವ ಮಹಾತ್ಮ ಗಾಂಧಿಯ ಫೋಟೋವನ್ನು ತೋರಿಸಿ, ಲೋ ಹುಡುಗ, ಆ ಫೋಟೋ ಯಾರ್ದಯ್ಯ ಎಂದು ಕೇಳಿದ ಸಂದರ್ಭದ ಮಾತಿದು. ಮುಂದಿನ ವಾಕ್ಯ, ಓಹೋ, ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಡಿಸ್ಟಿಕ್ ಆಸ್ಪತ್ರೆ ಗುಮಾಸ್ತನು ಕರಿಸಿದ್ದೇಗೌಡನಿಗೆ ಕೇಳ್ತಾನೆ. ವಿವರಣೆ: ಕರಿಸಿದ್ದೇಗೌಡ ವೈದ್ಯರು ಜಿಲ್ಲಾ ಜಿಲ್ಲಾಸ್ಪತ್ರೆಗೆ ಬರೆದುಕೊಟ್ಟ ಚೀಟಿಯನ್ನು ಪಡೆದು ನಿಂಗಮ್ಮ ಮತ್ತು ಮೊಮ್ಮಗಳು ಪದ್ದಿ ಜೊತೆ ಜಿಲ್ಲಾಸ್ಪತ್ರೆ ತಲುಪುತ್ತಾನೆ. ಹೊರ ರೋಗಿಗಳನ್ನು ಪರೀಕ್ಷೆ ಮಾಡುವ ವಿಭಾಗದಲ್ಲಿದ್ದ ಗುಮಾಸ್ತರಿಗೆ ಕರಿಸಿದ್ದೇಗೌಡ ತಾಲೂಕಾ ವೈದ್ಯರು ನೀಡಿದ ಚೀಟಿಯನ್ನು ನೀಡಿದನು. ಆ ಸಂದರ್ಭದಲ್ಲಿ ಗುಮಾಸ್ತನು ಚೀಟಿಯಲ್ಲಿದ್ದ ಹೆಸರನ್ನು ನೋಡಿ, ಓಹೋ, ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ, ನಿಮ್ಮ ಡಾಕ್ಟ್ರು ಇವನ್ ಮಹಾತ್ಮ ಗಾಂಧಿ ಅಂತ ಬರೆದು ಬಿಟ್ಟವರಲ್ಲ ಎಂದು ವ್ಯಂಗ್ಯ ಮಾಡಿ ನಕ್ಕನು ಅಂತ ಇದೆ. ಮುಂದಿನ ವಾಕ್ಯ, ಇಲ್ಲೇ ವಸಿ ದಿನ ಇಟ್ಕೊಂಡು ಉಳಿಸಿಕೊಡಿ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಕರಿಸಿದ್ದೇಗೌಡ ವೈದ್ಯರಿಗೆ ಹೇಳ್ತಾನೆ. ವಿವರಣೆ: ಆಸ್ಪತ್ರೆಯಲ್ಲಿ ಮಹಾತ್ಮ ಗಾಂಧಿಯ ಸರದಿ ಬಂದಾಗ ಚೀಟಿಯಲ್ಲಿದ್ದ ಹೆಸರು ನೋಡಿ ವೈದ್ಯರ ಗುಂಪು ಗಹಗಹಿಸಿತು. ಯಾರಪ್ಪ ಮಹಾತ್ಮ ಗಾಂಧಿ ಎಂದು ಕರೆದಾಗ ಕರಿಸಿದ್ದೇಗೌಡ ಮೊಮ್ಮಗನ ಸಹಿತ ಒಳಹೋದನು. ಅವನನ್ನು ನೋಡಿದ ವೈದ್ಯರು ವಿಸ್ಮಯದಿಂದ ನಗಬೇಕೋ ಅಳಬೇಕೋ ಅಥವಾ ನಂಬದಿರುವಂಥ ಸ್ಥಿತಿಯಲ್ಲೇ ಇರಬೇಕೋ ತಿಳಿಯದೆ ಗಾಂಧಿಯನ್ನ ಪರೀಕ್ಷೆ ಮಾಡಿದರು. ನಂತರ ಹೃದಯ ಮತ್ತು ಮೂತ್ರಪಿಂಡದ ಕಾಯಿಲೆ ಇದೆ ಎಂದು ಹೇಳಿದರು. ಔಷಧಿ ಬರೆದುಕೊಡ್ತೀವಿ, ಹುಷಾರಾಗುತ್ತೆ ಎಂದಾಗ ಕರಿಸಿದ್ದೇಗೌಡ ದುಃಖದಿಂದ ಮೇಲಿನ ಮಾತುಗಳನ್ನು ಹೇಳ್ತಾನೆ ಅಂತ ಬರಿಬೇಕು. ಮುಂದಿನ ವಾಕ್ಯ, ಮನುಜರು ಸಾಯ್ದೆ ಕಲ್ಲು ಸತ್ತಾದ ಸುಮ್ಮಿರುವಂತೆ ಅಂತ ಇದೆ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಕರಿಸಿದ್ದೇಗೌಡ ತನ್ನ ಮಗಳು ನಿಂಗವನಿಗೆ ಹೇಳಿದ್ನು. ವಿವರಣೆ: ಮೊಮ್ಮಗನನ್ನು ಉಳಿಸಿಕೊಳ್ಳಲು ಊರಿಗೆ ಹೋದ ಕರಿಸಿದ್ದೇಗೌಡ ನಿಂಗವ್ವ ಮತ್ತು ಮೊಮ್ಮಗಳ ಓಲೆಗಳನ್ನು ಗಿರವಿ ಇಡಲು ಪ್ರಯತ್ನಿಸಿದ.
ಸಾಧ್ಯವಾಗದಿದ್ದಾಗ ಹಲಸಿನ ಮರಗಳನ್ನು ಮಾರಿ ಹಣ ಪಡೆದು ಆಸ್ಪತ್ರೆಗೆ ಎರಡು ದಿವಸದ ನಂತರ ಬಂದನು. ಆಸ್ಪತ್ರೆಯ ಬಾಗಿಲಲ್ಲಿ ನಿಂಗವ್ವ ಪದ್ದಿಯ ಜೊತೆ ನಿಂತು ಅಳುತ್ತಿದ್ದಳು. ಕರಿಸಿದ್ದೇಗೌಡ ಗಾಂಧಿ ಹೇಗಿದ್ದಾನೆ ಎಂದು ಕೇಳದೆ ಯಾವಾಗ ಜೀವ ಹೋಯಿತು ಎಂದು ಕೇಳಿದ್ನು. ನಿಂಗವ್ವ ರಾತ್ರಿ ಸೊರೊತ್ತಿನಲ್ಲಿ ಎಸ್ ಹೆಣ್ಣಿನ ಮನೆಯಲ್ಲಿ ಮಲಗಿಸಿವೆ ಎಂದು ಗೋಳಾಡಿದಳು. ಆಗ ಕರಿಸಿದ್ದೇಗೌಡ ಮಗಳನ್ನು ಸಂತೈಸುತ್ತಾ ಮೇಲಿನ ಮಾತುಗಳನ್ನಾಡಿದಳು ಅಂತಕ್ಕದ್ದನ್ನು ಬರೀಬೇಕು. ಬಹು ಆಯ್ಕೆ ಪ್ರಶ್ನೆಗಳಿತ್ತು. ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ಯಾವ ಮನುಷ್ಯ ವರ್ಗಕ್ಕೆ ಸೇರಿದವರೆಂಬುದು ಯಾರ ಜ್ಞಾಪಕಕ್ಕೆ ಬಂದಿತು? ವೈದ್ಯಾಧಿಕಾರಿ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ? ಕಾಕತಾಳ ನ್ಯಾಯ. ಕುಟುಂಬ ಯೋಜನಾ ವಿಸ್ತೀರ್ಣಾಧಿಕಾರಿ ಹೆಸರೇನು? ನರಸಿಂಹಮೂರ್ತಿ. ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದ? ಜೋಯಿಸರ ಮನೆಗೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಯಾರು? ಕರಿಸಿದ್ದೇಗೌಡ. ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದ್ರು? ದೊಡ್ಡ ಆಸ್ಪತ್ರೆ, ಡಿಸ್ಟಿಕ್ ಆಸ್ಪತ್ರೆ. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟು? ಇನ್ನೂರ ಐವತ್ತು ರೂಪಾಯಿ. ಬಿಟ್ಟ ಸ್ಥಳಗಳನ್ನು ತುಂಬಿದ್ದೀವಿ, ಆಯ್ಕೆಗಳನ್ನು ಬಳಸಿದ್ದೀವಿ. ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ಯಾವ ಮನುಷ್ಯ ವರ್ಗಕ್ಕೆ ಸೇರಿದವನೆಂಬುದು ಡ್ಯಾಶ್ ಜ್ಞಾಪಕಕ್ಕೆ ಬಂತು? ವೈದ್ಯಾಧಿಕಾರಿ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಡ್ಯಾಶ್ ರೀತಿಯ ನ್ಯಾಯ ಕಂಡಿರಲಿಲ್ಲ? ಕಾಕತಾಳ. ಕುಟುಂಬ ಯೋಜನಾ ವಿಸ್ತೀರ್ಣಾಧಿಕಾರಿ ಹೆಸರು ಡ್ಯಾಶ್ ನರಸಿಂಹಮೂರ್ತಿ. ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಡ್ಯಾಶರ ಮನೆಗೆ ಹೋದ? ಜೋಯಿಸರ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟವರು ಡ್ಯಾಶ್ ಕರಿಸಿದ್ದೇಗೌಡ. ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗಳಿಗೆ ಡ್ಯಾಶ್ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು? ದೊಡ್ಡ ಆಸ್ಪತ್ರೆ. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ ಅಂತ ಕೇಳಿದ್ರು ಇನ್ನೂರ ಐವತ್ತು ರೂಪಾಯಿ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಕೇಳಿದ್ರು. ಮೊದಲ ಪ್ರಶ್ನೆ, ವೈದ್ಯಾಧಿಕಾರಿಗೆ ಹುಡುಗ ಹೇಗೆ ಕಂಡ? ಉತ್ತರ, ವೈದ್ಯಾಧಿಕಾರಿ ಕತ್ತೆತ್ತಿ ನೋಡಿದಾಗ ಸುಮಾರು ಎತ್ತರದ ನರಪೇತಲ ಅಗಲ ಕಿವಿಗಳ ಹೊಟ್ಟೆ ಡುಬ್ಬನಂತಿರುವ ಹುಡುಗನೊಬ್ಬನು ಯಾವುದೋ ಅವ್ಯಕ್ತ ನೋವಿನ ಮುಖಭಾವದಲ್ಲಿರುವಂತೆ ಕಂಡ. ಮುಂದಿನ ಪ್ರಶ್ನೆ, ವೈದ್ಯಾಧಿಕಾರಿ ಹುಡುಗನನ್ನು ನೋಡಿ ಏನೆಂದು ಕುಚೇಷ್ಟೆ ಮಾಡಿದ? ವೈದ್ಯಾಧಿಕಾರಿ ಹುಡುಗನನ್ನು ದೃಷ್ಟಿಸಿ ನೋಡುತ್ತಾ, ವಸಿ ಏನೋ ಚೆನ್ನಾಗೇ ನೋಡೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಎಂದು ಕುಚೇಷ್ಟೆ ಮಾಡಿದ. ಮುಂದಿನ ಪ್ರಶ್ನೆ, ಹುಡುಗನ ಯಾವ ಮಾತಿಗೆ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ? ಹುಡುಗನು ನನ್ನ ಹೆಸರು ದೇವರ ಸತ್ಯವಾಗೂ ಸಾರ್ ಮಹಾತ್ಮ ಗಾಂಧಿ ಎಂದು ಧೈರ್ಯವಾಗಿ ದೃಢ ನಿಲುವಿನಿಂದ ನುಡಿದ. ಗಾಂಧಿ ಎಂಬ ಹೆಸರನ್ನು ಕೇಳಿ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋದ. ಮುಂದಿನ ಪ್ರಶ್ನೆ, ಗಾಂಧಿಯನ್ನ ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ ಹೇಳಿದ ಮಾತುಗಳೇನು ಅಂತ ಕೇಳಿದ್ದಾರೆ. ಉತ್ತರ, ಗಾಂಧಿಯನ್ನ ಪರೀಕ್ಷೆ ಮಾಡಿದ ವೈದ್ಯರು ನಿಂಗಮ್ಮನಿಗೆ ಹುಡುಗನಿಗೆ ಹೊಟ್ಟೆಯಲ್ಲಿ ನೀರು ಸೇರ್ಕೊಂಡಿದೆ, ಜೊತೆಗೆ ಕಾಲುಗಳು ಊದಿಕೊಂಡಿವೆ, ಇದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ, ಆಗಲೇ ಕಪ್ಪು ಇಲಿಗೂ ಕಾಯಿಲೆ ಹಬ್ಬಿ ಅದು ಮುಟ್ಟಿದರೆ ಸಾಕು ಗಾಂಧಿ ನೋವು ಅಂತ ಬಡ್ಕೋತಾನೆ ಎಂದು ಹೇಳಿದರು. ಐದನೇ ಪ್ರಶ್ನೆ, ನಿಂಗಮ್ಮನ ಗಂಡ ಪ್ರಾಣ ಕಳೆದುಕೊಂಡದ್ದು ಹೇಗೆ ಅಂತ ಕೇಳಿದ್ದಾರೆ. ನಿಂಗಮ್ಮನ ಗಂಡ ಬುಕ್ಕೇಗೌಡ ಊರಿನ ಸಾಹುಕಾರರ ಹತ್ತಿರ ಸೇಂದಿ ಇಳಿಸುವ ಕೆಲಸ ಮಾಡುತ್ತಿದ್ದ. ಒಂದು ದಿನ ಮರದ ಮೇಲಿಂದ ಬಿದ್ದು ಪ್ರಾಣ ಬಿಟ್ಟಿದ್ದ.
ಆರನೇ ಪ್ರಶ್ನೆ, ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಯಾವುದು? ಉತ್ತರ, ಗಾಂಧಿ ಎಂಬ ಹುಡುಗನ ಕೊನೆಯ ಆಸೆ ಸತ್ತರೆ ಅವನ ಹೆಣವನ್ನು ಹಲಸಿನ ಮರದ ಬುಡದಲ್ಲಿ ಹಾಕಿ ಮಣ್ಣು ಮಾಡಬೇಕೆಂಬುದು ಆಗಿತ್ತು. ಏಳು, ಊರಿಗೆ ಬಂದ ಕರಿಸಿದ್ದೇಗೌಡ ಏನನ್ನು ಗಿರವಿ ಇಡಲು ಪ್ರಯತ್ನಿಸಿದ? ಉತ್ತರ, ಊರಿಗೆ ಬಂದ ಕರಿಸಿದ್ದೇಗೌಡ ಮಗಳು ನಿಂಗವ್ವ ಮತ್ತು ಮೊಮ್ಮಗಳು ಪದ್ದಿಯ ಓಲೆಗಳನ್ನು ಗಿರವಿ ಇಡಲು ಪ್ರಯತ್ನಿಸಿದ, ಆದರೆ ಯಾರೂ ಒಪ್ಪಲಿಲ್ಲ ಅಂತ ಇತ್ತು. ಮುಂದಿನ ಪ್ರಶ್ನೆಗಳಿತ್ತು, ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಬೇಕಿತ್ತು. ಸೊ ಐದಾರು ವಾಕ್ಯಗಳು ಏನಿದಾವೆ ಅನ್ನೋದನ್ನು ನೋಡೋಣ. ಸೊ ಮುಂದೆ ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಗಾಂಧಿಯನ್ನು ನಡೆಸಿಕೊಂಡ ರೀತಿಯನ್ನು ನಿರೂಪಿಸಿರಿ ಅಂತ ಕೇಳಿದ್ದಾರೆ. ದೂರದ ಊರಿನಿಂದ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದಿದ್ದ ಗಾಂಧಿಯನ್ನ ಬಹಳ ಹೊತ್ತಿನವರೆಗೂ ಆಸ್ಪತ್ರೆಯಲ್ಲಿ ಯಾರೂ ಗಮನಿಸಲಿಲ್ಲ. ತನ್ನ ದೈಹಿಕ ನೋವು, ತಾಯಿಯ ಅಸಹಾಯಕತೆಯನ್ನು ಮೀರಿ ಗಾಂಧಿ ವೈದ್ಯಾಧಿಕಾರಿ ಕೋಣೆಗೆ ನುಗ್ಗಿದಾಗ ಅವರು ಕುಚೇಷ್ಟೆಯಿಂದ ಮಾತನಾಡ್ತಾರೆ. ಗಾಂಧಿ ಎಂಬ ಹೆಸರು ಕೇಳಿದಾಕ್ಷಣ ಎಚ್ಚಿದು ನೋಡಿರದ ಕಾಕತಾಳ ನ್ಯಾಯವೇಚಿದೆ ಭಾವಿಸಿ ರೋಗಿಯನ್ನ ಪರೀಕ್ಷಿಸುವ ಬದಲು ಸಿಬ್ಬಂದಿಯನ್ನೆಲ್ಲ ಕರೆದು ತೋರಿಸ್ತಾರೆ. ಅವರೆಲ್ಲ ಬಂದು ಗಾಂಧಿಯನ್ನ ನೋಡಿ ಕಿಸಕ್ಕನೆ ನಗ್ತಾರೆ. ಆಸ್ಪತ್ರೆಯ ಗಾಂಧಿ ಫೋಟೋ ತೋರಿಸಿ ಪ್ರಶ್ನೆ ಹಾಕಿ ಲೇವಡಿ ಮಾಡ್ತಾರೆ. ಸೋಜಿಗದಿಂದ ಹುಡುಗನ ಕಾಯಿಲೆ ಪರೀಕ್ಷಿಸುವ ಬದಲು ತಾತ್ಸಾರ ಹಾಗೂ ನಿರ್ಲಕ್ಷ್ಯದಿಂದ ವರ್ತಿಸ್ತಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಕರಿಸಿದ್ದೇಗೌಡ ತನ್ನ ಮೊಮ್ಮಗನಿಗೆ ಗಾಂಧಿಯ ಹೆಸರಿಡಲು ಕಾರಣವೇನು? ಉತ್ತರ, ಕರಿಸಿದ್ದೇಗೌಡ ಮತ್ತು ಅಳಿಯ ಬುಕ್ಕೇಗೌಡ ಹೊಲ ಉತ್ತು ಸಾಕಾಗಿ ಹೊತ್ತು ಮುಳುಗಿದ ಮೇಲೆ ಮನೆಗೆ ಬಂದಾಗ ಮೊರತುಂಬ ರಗರಗನೆ ಉರಿಯುತ್ತಾ ಮೊಮ್ಮಗು ಮಲಗಿತ್ತು. ಕರಿಸಿದ್ದೇಗೌಡ ಹಿಗ್ಗಿ ಹೀರೆಕಾಯಿಯಾಗಿ ತನ್ನ ಮೊಮ್ಮಗನ ಅಗಲವಾದ ಕಿವಿಗಳನ್ನು ಕಂಡು ಆನಂದಿಸುತ್ತಾ ಜೋಯಿಸರ ಮನೆಗೆ ಹಾರಿದ. ಜೋಯಿಸರು ಮಗು ಪ್ರಶಸ್ತವಾದ ಗಳಿಗೆಯಲ್ಲಿ ಹುಟ್ಟಿದೆ ಎಂದು ಹೇಳಲಾಗಿ ಮಗುವಿನ ಕಿವಿ ಅಗಲವಾಗಿರುವುದರಾಗಿಂದ ಹಾಗೂ ಬಹಳ ವರ್ಷಗಳ ಹಿಂದೆ ಕರಿಸಿದ್ದೇಗೌಡ ಶಿವಪುರಕ್ಕೆ ಹೋಗಿ ಮಹಾತ್ಮ ಗಾಂಧಿಯವರನ್ನು ಖುದ್ದಾಗಿ ದರ್ಶನ ಪಡೆದು ಬಂದ ಕಾರಣದಿಂದ ಮಗುವಿಗೆ ಮಹಾತ್ಮ ಗಾಂಧಿ ಅಂತ ಹೆಸರಿಟ್ಟರು ಅನ್ನೋದನ್ನು ಬರೆದ್ರೆ ಸಾಕು. ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ಕರಿಸಿದ್ದೇಗೌಡ ಪಟ್ಟಪಾಡೇನು ಅಂತ ಕೇಳಿದ್ದಾರೆ. ಉತ್ತರ, ಮೊಮ್ಮಗನನ್ನು ದೊಡ್ಡಾಸ್ಪತ್ರೆಗೆ ಸೇರಿಸಲು ಮುಡಿಗಂಟನ್ನು ತೆಗೆದುಕೊಂಡು ಜಿಲ್ಲಾ ಕೇಂದ್ರದ ಆಸ್ಪತ್ರೆಗೆ ಮಗಳು ಮತ್ತು ಮೊಮ್ಮಗಳೊಂದಿಗೆ ಕರಿಸಿದ್ದೇಗೌಡ ಬರ್ತಾನೆ. ಗಾಂಧಿಯನ್ನು ಪರೀಕ್ಷಿಸಿದ ವೈದ್ಯರು ಹೃದಯ ಮತ್ತು ಮೂತ್ರಪಿಂಡದ ಕಾಯಿಲೆ ಎಂದು ಹೇಳುತ್ತಾರೆ. ಔಷಧ ಬರೆದು ಕೊಡ್ತೀವಿ, ಕೊಡು, ಹುಷಾರಾಗುತ್ತೆ ಎಂದಾಗ ಕರಿಸಿದ್ದೇಗೌಡನಿಗೆ ಕತ್ತಿಡಿದು ನೀರಿಗೆ ಅದುಮಿದಂತಾಯಿತು. ವೈದ್ಯರನ್ನ ನಿಮ್ದಮಯ್ಯ ಇಲ್ಲೇ ಒಸಿ ದಿನ ಇಟ್ಕೊಂಡು ಕಾಪಾಡಿ ಎಂದು ಗೋಗರೆದು ಔಷಧ ತಂದು ಕೊಡಲು ಹೋಗ್ತಾನೆ. ಮೂರು ದಿವಸಕ್ಕೆ ಪುಡಿಗಂಟು ಕರಗುತ್ತದೆ. ಮಗಳು ಮತ್ತು ಮೊಮ್ಮಗಳ ಓಲೆಗಳನ್ನು ಪಡೆದು ಊರಿಗೆ ಬಂದು ಗಿರವಿ ಇಡಲು ಪ್ರಯತ್ನಿಸಿ ವಿಫಲನಾಗ್ತಾನೆ. ಸಾಲ ಪಡೆಯಲು ಪ್ರಯತ್ನಿಸ್ತಾನೆ, ಒಂದು ಪೈಸೆ ಹುಟ್ಟೋದಿಲ್ಲ. ಕೊನೆಗೆ ಮೊಮ್ಮಗನ ಪ್ರಾಣ ಉಳಿಸಿಕೊಳ್ಳಲು ತನ್ನ ಪ್ರೀತಿಯ ಹಲಸಿನ ಮರವನ್ನು ಇನ್ನೂರ ಐವತ್ತು ರೂಪಾಯಿಗಳಿಗೆ ಮಾರುತ್ತಾನೆ. ಹಣ ತೆಗೆದುಕೊಂಡು ಬರುವ ಹೊತ್ತಿಗೆ ಗಾಂಧಿಯ ಜೀವ ಹೋಗಿರ್ತದೆ. ಹೀಗೆ ಕರಿಸಿದ್ದೇಗೌಡ ಎಷ್ಟೇ ಪಾಡುಪಟ್ಟರೂ ಮೊಮ್ಮಗನನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ.
ಗಾಂಧಿ ಎಂಬ ಹುಡುಗನ ಸಾವಿನ ಸಂದರ್ಭವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಮಹಾತ್ಮ ಗಾಂಧಿಯನ್ನ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ಹಾಸಿಗೆ ಕೊಟ್ಟು ಮಲಗಿಸ್ತಾರೆ. ಎಕ್ಸ್ರೇ, ತೋಂಟಿ ಪರೀಕ್ಷೆಗಳ ಔಷಧೋಪಚಾರ ನಡೀತದೆ. ಮೂರೇ ದಿನಗಳಲ್ಲಿ ಕರಿಸಿದ್ದೇಗೌಡನ ಮಡಿಗಂಟು ಕರಗಿ ಹೋಗ್ತದೆ. ಮಗಳು ಮತ್ತು ಮೊಮ್ಮಗಳ ಓಲೆ ಪಡೆಯುವುದನ್ನು ಗಾಂಧಿ ನೋಡಿ ತಾತನಿಗೆ, ಅಚ್ಚು ನನ್ನನ್ನು ಊರಿಗೆ ಕರ್ಕೊಂಡು ನಡಿ, ನನ್ನ ಹಣೆ ಬರ ಇದ್ದಂಗಾಯ್ತದೆ ಎನ್ನುತ್ತಾನೆ. ಆದರೆ ಕರಿಸಿದ್ದೇಗೌಡ ಮೊಮ್ಮಗನಿಗೆ ಸಮಾಧಾನ ಹೇಳುತ್ತಲೇ ನಿನ್ನ ಉಳಿಸ್ಕೋತೀನಿ ಎನ್ನುತ್ತಾನೆ. ಗಾಂಧಿಯು ತಾತನಿಗೆ ದೃಷ್ಟಿಗೆ ದೃಷ್ಟಿ ಸೇರಿಸಿ ತೊಡೆ ಮೇಲೆ ಮಲಗಿ, ಅಚ್ಚು ನಾನು ಸತ್ತರೆ, ಅಜ್ಜ ನಾನು ಸತ್ತರೆ ನನ್ನ ಹಲಸಿನ ಮರದ ಬುಡದಲ್ಲೇ ಹಾಕಬೇಕು ಎಂದಾಗ ಕರಿಸಿದ್ದೇಗೌಡ ಬಿಕ್ಕಿ ಬಿಕ್ಕಿ ಅತ್ತು ಬಿಡುತ್ತಾನೆ. ಊರಿಗೆ ಊರು ಹೋಗಿ ಗಿರವಿ ಸಾಲಕ್ಕಾಗಿ ಪ್ರಯತ್ನಿಸಿ ಹಲಸಿನ ಮರ ಮಾರಿ ಹಣ ಪಡೆದು ಆಸ್ಪತ್ರೆಗೆ ಬರುವಷ್ಟರಲ್ಲಿ ನಿಂಗಮ್ಮ ಬಾಗಿಲಲ್ಲಿ ನಿಂತು ಅಳುತ್ತಿದ್ದಳು. ಕರಿಸಿದ್ದೇಗೌಡ ಏನೂ ಕೇಳದೆ ಯಾವಾಗ ಜೀವ ಹೋಯಿತು ಎಂದು ಕೇಳ್ತಾನೆ. ನಿಂಗವ್ವ ರಾತ್ರಿ ಸೊರೊತ್ತಿನಲ್ಲಿ ಹೆಣ್ಣಿನ ಮನೆಯಲ್ಲಿ ಮಲಗಿಸುವೆ ಅನ್ನುತ್ತಾ ಅತ್ತಾಗ ಅವಳನ್ನು ಸಂತೈಸುತ್ತಾ ಮನುಷ್ಯ.